ಹಾಸ್ಪಿಟಾಲಿಟಿ ಬಿಸ್ನೆಸ್ ನಡೆಸೋ ರೀತಿ ಬದಲಾಯಿಸೋ ಒಂದು ಸೊಲ್ಯೂಷನ್ ಬಗ್ಗೆ ನೋಡೋಣ.
ಬುಕಿಂಗ್, ಬಿಲ್ಲಿಂಗ್, ರೆಸ್ಟೋರೆಂಟ್ ಆರ್ಡರ್ಸ್ ಹೀಗೆ ಬೇರೆ ಬೇರೆ ಸಿಸ್ಟಮ್ಸ್ ಮ್ಯಾನೇಜ್ ಮಾಡೋದು ಕಷ್ಟ ಅಲ್ವಾ? ಇದೇ ತರಹದ ತಲೆನೋವುಗಳು ಬಿಸ್ನೆಸ್ ಪ್ರಾಫಿಟ್ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತವೆ. ಇಲ್ಲಿದೆ ನೋಡಿ ಪರಿಹಾರ, KMS HOTEL. ಇದು ಎಲ್ಲಾ ಕಾಂಪ್ಲೆಕ್ಸಿಟಿಯನ್ನ ಸರಳಗೊಳಿಸುತ್ತೆ. ಇದು ಹೋಟೆಲ್, ಲಾಡ್ಜ್, ವಿಲ್ಲಾ, ರೆಸಾರ್ಟ್, ರೆಸ್ಟೋರೆಂಟ್ ಹೀಗೆ ಎಲ್ಲದಕ್ಕೂ ಸರಿಹೊಂದುತ್ತೆ. ಹಾಗಿದ್ರೆ ಹೋಟೆಲ್ ಮ್ಯಾನೇಜ್ಮೆಂಟ್ ಎಷ್ಟು ಸುಲಭ ಆಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಫ್ರಂಟ್ ಡೆಸ್ಕ್ ಕೆಲಸಗಳು ಎಷ್ಟು ಸುಲಭ ಆಗುತ್ತೆ ಅಂತ ನೋಡೋಣ. Quick check in, checkout, colour coded dashboard, ಇದರಿಂದ ಗೆಸ್ಟ್ ಮ್ಯಾನೇಜ್ಮೆಂಟ್ ತುಂಬಾನೇ ಫಾಸ್ಟ್ ಆಗುತ್ತೆ. ಬುಕಿಂಗ್ಸ್ ಮತ್ತು ರಿಸರ್ವೇಷನ್ಸ್ ಕೂಡ ತುಂಬಾನೇ ಸರಳವಾಗುತ್ತೆ. ಸಿಂಕ್ ಆಗಿರೋ ಕ್ಯಾಲೆಂಡರ್ ಓವರ್ ಬುಕಿಂಗ್ ತಡೆಯುತ್ತೆ. ಜೊತೆಗೆ ಕಸ್ಟಮ್ ರೂಮ್ ರೆಂಟ್ಸ್ ಕೂಡ ಕ್ರಿಯೇಟ್ ಮಾಡಬಹುದು.
ಸರಿ, ಈಗ ರೆಸ್ಟೋರೆಂಟ್ ಆಪರೇಷನ್ಸ್ ಕಡೆ ಗಮನ ಕೊಡೋಣ.
ಆರ್ಡರ್ ಪ್ಲೇಸ್ ಆದ ತಕ್ಷಣ ಡಿಜಿಟಲ್ ಕೆಒಟಿ ಕಿಚನ್ಗೆ ಹೋಗುತ್ತೆ. ಬಿಲ್ಲಿಂಗ್ ಕೂಡ ಅಷ್ಟೇ ಸುಲಭ. ಇದರಿಂದ ಟೇಬಲ್ ಮತ್ತು ಸರ್ವಿಸ್ ಮ್ಯಾನೇಜ್ಮೆಂಟ್ ಮೇಲೆ ಸಂಪೂರ್ಣ ಕಂಟ್ರೋಲ್ ಸಿಗುತ್ತೆ. ಬಿಲ್ ಸ್ಪ್ಲಿಟ್ ಮಾಡೋದು, ರೂಮ್ಗೆ ಚಾರ್ಜ್ ಲಿಂಕ್ ಮಾಡೋದು, ಟೇಕ್ ಅವೇ ಆರ್ಡರ್ಸ್ ಎಲ್ಲವೂ ಈಸಿಯಾಗುತ್ತೆ. ಕೊನೆಯದಾಗಿ ಬಿಸ್ನೆಸ್ನ ಅತಿ ಮುಖ್ಯ ಭಾಗ ಅಂದ್ರೆ ಟ್ಯಾಕ್ಸ್ ಮತ್ತು ರಿಪೋರ್ಟಿಂಗ್ ಬಗ್ಗೆ ನೋಡೋಣ. ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ತೆರಿಗೆ ಕಾನೂನುಗಳಿರುತ್ತೆ. ಇದು ದೊಡ್ಡ ಚಾಲೆಂಜ್. ಈ ಸಾಫ್ಟ್ವೇರ್ ದಕ್ಷಿಣ ಏಷ್ಯಾದ GST, ವ್ಯಾಟ್, IT ಹೀಗೆ ಸಂಕೀರ್ಣ ತೆರಿಗೆಗಳಿಗಾಗಿಯೇ ಕಸ್ಟಮೈಸ್ ಆಗಿದೆ. ಒಂದೇ ಕ್ಲಿಕ್ನಲ್ಲಿ ಪ್ರೊಫೆಷನಲ್ ಹಾಗೂ GST ಕಂಪ್ಲೈಂಟ್ ಇನ್ವಾಯ್ಸ್ಗಳನ್ನ ಜನರೇಟ್ ಮಾಡಬಹುದು. Automated GST reports, sales tracking ಇವೆಲ್ಲವೂ ಬಿಸ್ನೆಸ್ ಬೆಳವಣಿಗೆಗೆ ಸಪೋರ್ಟ್ ಮಾಡುತ್ತೆ. ಇಂಟರ್ನೆಟ್ ಇಲ್ಲದಿದ್ದರೂ ಆಫ್ಲೈನ್ ಸಾಫ್ಟ್ವೇರ್ ಬಳಸಬಹುದು ಅಥವಾ ಎಲ್ಲಿಂದ ಬೇಕಿದ್ರೂ ಆಕ್ಸೆಸ್ ಮಾಡಲು ಆನ್ಲೈನ್ ಆವೃತ್ತಿ ಇದೆ. ಹಾಗಾಗಿ ಗೊಂದಲಗಳನ್ನ ಮ್ಯಾನೇಜ್ ಮಾಡೋದು ಬಿಡಿ, ಇನ್ಮುಂದೆ ಲಾಭ ಹೆಚ್ಚಿಸೋದರ ಕಡೆ ಗಮನ ಕೊಡಿ. ಇದು ನಿಮ್ಮ ಬಿಸ್ನೆಸ್ಗೆ ಹೇಗೆ ಸಹಾಯ ಮಾಡುತ್ತೆ ಅಂತ ನೋಡಬೇಕಾ? ಹಾಗಿದ್ರೆ ಇಂದೇ ಉಚಿತ
Don't stop here. Watch the complete video on our Kittys Micro Solutions YouTube channel. Link in description.